ಎಲ್ಲರಿಗೂ ನಮಸ್ಕಾರ. ಪ್ಲೇಟ್ನೊಳಗೆ ನೋಡಿದ ಕೂಡಲೇ ನಿಮಗೆ ಗೊತ್ತಾಗ್ತಿರ್ಬೋದು ಇದೇನೋ ಒಂದು ಹೊಸ ರೆಸಿಪಿ ಐತಿ ಅಂತೇಳಿ. ಹೌದ್ರಿ, ಇದು ನಿಜವಾಗಲೂ ಹೊಸ ರೆಸಿಪಿನ ಐತಿ. ಸ್ವಲ್ಪ ನಿಧಾನಕ್ಕೆ ಇದನ್ನು ಸ್ಕಿಪ್ ಮಾಡಲ್ದ ವಿಡಿಯೋ ನೋಡ್ರಿ, ಯಾಕಂದ್ರೆ ಇದು ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ ಐತಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಬಟನ್ನ ಹೊಡೆದ ವಿಡಿಯೋ ನೋಡ್ರಿ. ಇದಕ್ಕೆ ಒಂದು ಬೀಟ್ರೂಟ ಮ್ಯಾಲಿನ ಸಿಪ್ಪೆ ತೆಗೆದ ಸಣ್ಣ ಪೀಸ್ ಕಟ್ ಮಾಡಿ ಅದನ್ನು ಮಿಕ್ಸಿಗೆ ಹಾಕತ್ತೇವ್ರಿ. ಮಿಕ್ಸಿಗೆ ಹಾಕಿ ಫುಲ್ ನೈಸ್ ಆಗ್ಬೇಕ್ರಿ ಅದು, ಒಂದು ಥರ ನೀರು ಥರ ಆಗ್ಬೇಕ್ರಿ ಅದು, ಅಷ್ಟು ನೈಸ್ ಮಾಡ್ಕೊಂಬಿಡೋದ್ರಿ. ಈಗ ನೀವು ನೋಡ್ತಿರ್ಬೋದು ನೋಡ್ರಿ, ಹಿಂಗೆ ಮಾಡಿ ಒಂದು ಬೌಲ್ಗೆ ಇದನ್ನು ಶಿಫ್ಟ್ ಮಾಡ್ಕೊಂಬಿಡೋದ್ರಿ. ಶಿಫ್ಟ್ ಮಾಡ್ಕೊಂಡೆ ಈಗ ನಾವು ಒಂದು ಬುಟ್ಟಿಯೊಳಗೆ ಒಂದು ಮೂರರಿಂದ ನಾಲ್ಕು ಚಮಚ ಹಾಕಾಕತ್ತಿದ್ದೀವಿ. ಆಮೇಲೆ ಇದಕ್ಕೆ ನಾವು ಗೋಧಿ ಹಿಟ್ಟ, ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕಾಕತ್ತಿದ್ದೀವಿ. ಇದನ್ನು ಒಣದ ಮಿಕ್ಸ್ ಮಾಡೋದು ನೋಡ್ರಿ. ಹಿಂಗೆ ಒಣದ ಮಿಕ್ಸ್ ಮಾಡಿ ನಾವು ಪೂರಿ ಮಾಡ್ತೀವಲ್ಲ, ಪೂರಿ ಹದಕ್ಕೆ ಇದನ್ನು ಗಟ್ಟಂಗೆ ನಾವು ಇದನ್ನು ನಾದ್ಕೊಂಡು ಕನಕ ರೆಡಿ ಮಾಡ್ಕೊಂಬಿಡೋದ್ರಿ. ಈಗ ಅದು ಮಿಕ್ಸ್ ಆಗೈತಿ. ಕೈನಿಂದ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಭಾಳ ತೆಳ್ಳಗೆ ಮಾಡಂಗಿಲ್ಲ. ಇದನ್ನು ಬೀಟ್ರೂಟ್ ಬೆಟರ್ ಏನೈತಲ್ಲ ಅದು ನಾವು ಮಿಕ್ಸಿಗೆ ಹಾಕಿದ್ದ ಅದನ್ನು ಮೊದಲು ಹಾಕಿ ಆಮೇಲೆ ಅದಕ್ಕೆ ಎಷ್ಟು ಬೇಕಷ್ಟು ಹಿಟ್ಟು ಹಾಕಿ ಕರೆಕ್ಟಾಗಿ ಹಿಂಗೆ ನಾದ್ಕೊಂಬಿಡೋದು ನೋಡ್ರಿ. ಅದು ಗಟ್ಟಿ ಬರ್ಬೇಕ್ರಿ, ಅಂದ್ರೆ ಮೆತ್ತಗಾಗಬಾರ್ದು. ನೀರ ಎಕ್ಸ್ಟ್ರಾ ಎಷ್ಟು ಬೇಕಲ್ಲ ಅಷ್ಟು ಹಾಕೋದು. ಈಗ ನಾವು ಮ್ಯಾಲ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಮೆದ್ದಿ ಹಿಂಗೆ ರೆಸ್ಟಿಗೆ ಇಟ್ಟು ಬಿಡ್ತೇವೆ ನೋಡ್ರಿ. ಹಿಂಗೆ ರೆಸ್ಟಿಗೆ ಇಟ್ಟು ಬಿಡೋದು. ಈಗ ಮುಂದೆ ಪಾಲಕ್ ತೊಗೊಂಡೇವ್ರಿ ನಾವು. ಪಾಲಕದನು ಇದೇ ಟೈಪನ್ನ ಗ್ರೇವಿ ಮಾಡ್ಕೊಂಬಿಡೋದ್ರಿ. ಗ್ರೇವಿ ಮಾಡ್ಕೊಂಡೆ ಸೇಮ್ ಅದ ಬುಟ್ಟಿ ಸೇಮ್ ಅದ ಟೈಪ ಪುರಿ ಹದಕನ ಇದನ್ನು ಕನಕ ನಾದ್ಕೊಂಡ್ಬಿಡೋದ್ರಿ. ಅದು ಪಿಂಕ್ ಕಲರ್ ಬಂತು, ಇದು ಗ್ರೀನ್ ಕಲರ್ ಬಂತು. ಒಂದು ಸ್ವಲ್ಪ ಮಜಾ ಐತೆ ನೋಡ್ರಿ ಮುಂದೆ. ಭಾಳ ಅಂದ್ರೆ ಭಾಳ ರೆಸಿಪಿ ಮಸ್ತ್ ಐತಿ, ಅಷ್ಟ ಹೆಲ್ದಿ ಐತಿ, ನೋಡಾಕು ಚಂದ, ತಿನ್ನಾಕು ಭಾಳ ರುಚಿ. ಈಗ ಡ್ರೈ ಮಿಕ್ಸ್ ಮಾಡ್ಕೊಳತ್ತೀವಿ ನೋಡ್ರಿ. ಹಿಂಗೆ ಡ್ರೈ ಮಿಕ್ಸ್ ಮಾಡಿ ಅದನ್ನು ನಾವು ಇದನ್ನು ಪೂರಿ ಕನಕದ ಹದಕ್ಕನ ನಾದ್ಕೊಂಡ ಇದಕ್ಕೆ ನಾವು ಸ್ವಲ್ಪ ಎಣ್ಣೆ ಹಚ್ಚಿ ಮೆದ್ಕೊಂಡ ಇಟ್ಟು ಬಿಡೋದ್ರಿ. ಇದನ್ನು ರೆಸ್ಟಿಗೆ ಇಟ್ಟು ಬಿಡೋದ್ರಿ. ಹಿಂಗೆ ನೀವು ಮಾಡ್ರಂದ್ರೆ ಈಗ ಎರಡನೇದ್ದು ರೆಡಿ ಆಯ್ತು ರೀ. ಒಂದು ಪಿಂಕ ಒಂದು ಗ್ರೀನ, ಇದನ್ನು ರೆಸ್ಟಿಗೆ ಇಟ್ಟು ಬಿಡೋದ್ರಿ. ಈಗ ನೆಕ್ಸ್ಟ್ ಹಿಟ್ಟು ಹಾಕೊಂಡವ್ರು ನಾವು. ಹಿಟ್ಟು ಹಾಕಿ ಅದಕ್ಕೆ ಅರಿಶಿನ ಪುಡಿ ಸ್ವಲ್ಪ ಜಾಸ್ತಿ ಹಾಕೋದ್ರಿ. ಆಮೇಲೆ ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಉಪ್ಪು ಹಾಕಿ ಹಿಂಗೆ ಒಣದ ಮಿಕ್ಸ್ ಮಾಡ್ಕೊಳ್ಳೋದು. ಆಮೇಲೆ ಸ್ವಲ್ಪ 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 ನೀರು ಹಾಕಿ ಇದನ್ನು ಪುರಿ ಕನಕದ ಹದಕ್ಕನ ಇದನ್ನು ರೆಡಿ ಮಾಡ್ಕೊಂಬಿಡೋದ್ರಿ. ಹಿಂಗೆ ನಾವು ಮೂರು ಬಣ್ಣದ್ದು ಮೂರು ಕನಕ ರೆಡಿ ಮಾಡೇವ್ರಿ. ಅಂದ್ರೆ ಈಗ ನಾವು ಮುಂದಿನ ಪ್ರೊಸೆಸ್ಗೆ ಹೋಗೋದೈತಿ. ಈಗ ಇದನ್ನು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಇದನ್ನು ಚಂದಂಗೆ ಮೆದ್ದಿ ಇದನ್ನು ರೆಸ್ಟಿಗೆ ಇಟ್ಟುಬಿಡೋಣ್ರಿ. ಹಿಂಗೆ ನೀವು ಮಾಡಿದ್ರಂದ್ರೆ ಸಣ್ಣ ಮಕ್ಕಳಂತೂ ವಾಹ್ ಭಾಳ ಇಷ್ಟಪಟ್ಟು ತಿಂತಾರ್ರಿ. ಎಲ್ಲರೂ ಮನೆಯೊಳಗೆ ಪೂರಿ ಮಾಡ್ತಿರ್ತೀರಿ, ಅದ್ರೊಳಗೆ ಇದು ಒಂದು ಡಿಫ್ರೆಂಟ್ ಪೂರಿ ರೀ. ಇದು ಫೈವ್ ಸ್ಟಾರ್ ಹೋಟೆಲ್ ಒಳಗೆ ರೈನ್ಬೋ ಪೂರಿ ಅಂತೇಳಿ ಮಾಡ್ತಾರೆ. ಆ ಪೂರಿ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ ನೋಡ್ರಿ. ಮೂರು ಉಳ್ಳಿ, ಮೂರು ಲಾದಿ, ಮೂರು ಪೇಡೆ ಅಂತಾರಲ್ಲ, ಆ ಮೂರು ಪೇಡೆಗಳನ್ನ ನಿಮಗೆ ತೋರ್ಸಕತ್ತಿದ್ದೀನಿ. ಕಲರ್ ಫುಲ್ ಆಗಿದಾವೆ. ಈಗ ಫಸ್ಟ್ ಹಳದಿ ಅರಿಶಿನ ಹಾಕಿ ಮಾಡಿದ್ವಲ್ಲ, ಆ ಹಳದಿ ಪೂರಿ ನಾವು ಲಟ್ಸಾಕತ್ತಿದ್ದೇವೆ. ಇದನ್ನು ಹಳದಿ ಪೂರಿ ಹೆಂಗೆ ಲಟ್ಸೋದಪ್ಪ ಅಂತಂದ್ರೆ, ಚಪಾತಿ ನಾವು ಮಾಡ್ತೀವಲ್ಲ, ಚಪಾತಿ ಹದಕ್ಕೆ ಲಟ್ಸೋದ್ರಿ. ಈಗ ಅದು ಮುಗೀತು. ಆಮೇಲೆ ಪಾಲಕದ ಬಂತು ನೋಡ್ರಿ, ಗ್ರೀನ್. ಈ ಹಸಿರು ಏನೈತಲ್ಲ, ಇದನ್ನು ಚಪಾತಿ ಟೈಪ ದೊಡ್ಡದಾಗಿ ಒಂದು ಥಿಕ್ನೆಸ್ ಇಟ್ಕೊಂಡು ಅದನ್ನು ಲಟ್ಟಿಸಿ ಬಿಡೋದ್ರಿ. ಮುಂದೆ ನೀವು ನೋಡ್ಕೊತವ್ರಿ, ಸ್ಕಿಪ್ ಮಾಡಲ್ದ ವಿಡಿಯೋ ನೋಡ್ರಿ. ಭಾಳ ಅಂದ್ರೆ ಭಾಳ ಚಂದ ಐತಿ, ಭಾಳ ರುಚಿಕಟ್ಟಾಗೈತಿ. ಪಾಲಕ, ಬೀಟ್ರೂಟ, ಅರಿಶಿನ ಇದೆಲ್ಲ ನಮ್ಮ ದೇಹಕ್ಕೆ ಭಾಳ ಆರೋಗ್ಯವರ್ಧಕ ರೀ. ಈಗ ಬಂತು ನೋಡ್ರಿ ಬೀಟ್ರೂಟ ಪೂರಿ. ಬೀಟ್ರೂಟ್ದನು ನಾವು ಚಪಾತಿ ಲಟ್ಸಾಕತ್ತಿದ್ದೇವೆ ರೀ. ಒಂದು ಗೋಧಿ ಕಾಳದಷ್ಟ ಥಿಕ್ನೆಸ್ ಇಡ್ರಿ, ಭಾಳ ತೆಳ್ಳಗೆ ಮಾಡಬೇಡ್ರಿ, ಸ್ವಲ್ಪ ದಪ್ಪ ಇರಲಿ. ಯಾಕಂದ್ರೆ ಭಾಳ ತೆಳ್ಳಗೆ ಮಾಡ್ರಂದ್ರೆ ಪೂರಿ ನಮ್ಮ ಭಾಳ ತೆಳ್ಳಗಾಗ್ತಾವೆ. ಅದ್ರ ಸಲುವಾಗಿ ಈಗ ನೋಡ್ರಿ, ಒಂದ್ರ ಮೇಲೆ ಒಂದು ಲೇಯರ್. ಈಗ ಮೊದಲು ಕೆಳಗೆ ಹಳದಿ, ಆಮೇಲೆ ಹಸಿರು. ನೋಡ್ರಿ, ಒಂದೇ ಸೈಜ್ಗೆ ಅದನ್ನು ಸೆಟ್ ಮಾಡ್ಕೊಂಬಿಡ್ರಿ. ಆ ಕಡೆ ಈ ಕಡೆ ಒಂದು ಸ್ವಲ್ಪ ಸರಿಸಿ ಇಟ್ಕೊಂಬಿಡ್ರಿ. ಮ್ಯಾಲೆ ಬೀಟ್ರೂಟದ ಬಂತು ನೋಡ್ರಿ. ಇದನ್ನು ಮೂರು ಇದೇ ಟೈಪ್ ಮಾಡ್ಕೊಂಡು ಅದನ್ನು ಒಂದು ಸ್ವಲ್ಪ ಕೈನಿಂದ ಪ್ರೆಸ್ ಮಾಡಿಬಿಡ್ರಿ. ಪ್ರೆಸ್ ಮಾಡ್ರಿ ಅಂದ್ರೆ ಮೂರು ಒಂದಕ್ಕೊಂದು ಅಂಟ್ಕೊಂಡ್ ಕುಂಡ್ತಾವೆ. ಈಗ ಅದನ್ನ ಏನು ಮಾಡೋದಪ್ಪ ಅಂತಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿಬಿಡ್ರಿ. ಅದಕ್ಕೆ ಎಣ್ಣೆ ಹಚ್ಚಿ ಅದನ್ನು ಮಸ್ತ್ ಪಕ್ಕಿ ಉಳ್ಳಿ ಲಟ್ಸ್ಕೊಂಡ್ಬಿಡೋದೈತ್ರಿ. ಈಗ ನೋಡ್ರಿ, ಹಳದಿ ಲೇಯರ್ ಬಂತು. ಹಳದಿ ಲೇಯರ್ ಆದ ಕೂಡಲೇ ನಾವು ಅದನ್ನು ಈ ಕಡೆ ಹೊಳಿಸಿ ಪಿಂಕ್ ಲೇಯರ್ಗೆ ಮತ್ತೆ ಎಣ್ಣೆ ಹಚ್ಚಿವಿ. ಅದನ್ನು ಇನ್ನೊಂದು ಸಲ ಮೂರೂ ಕೂಡಿ ಚಲೋದಂಗೆ ದೊಡ್ಡದ ಲಟ್ಟಿಸಿ ಬಿಡೋದ್ರಿ. ಅಂದ್ರೆ ಸ್ವಲ್ಪ ಅವಾಗ ಸೈಜ್ ಸಣ್ಣದಿತ್ತು. ಈಗ ನೋಡ್ರಿ, ಹೋಳಿಗೆ ಮನೆ ಆ ಕಡೆ ಈ ಕಡೆ ಹೊಳಿಸಿ ಸ್ವಲ್ಪ ಹಿಂಗೆ ದೊಡ್ಡದು ಮಾಡಿಬಿಡೋದ್ರಿ. ನೋಡ್ರಿ, ಮೊದಲು ಎಷ್ಟು ಸೈಜ್ ಇತ್ತು, ಈಗ ಎಷ್ಟು ಸೈಜ್ ಆತು. ಅಂದ್ರೆ ಈಗ ಅವು ಮೂರು ಉಳ್ಳಿ ಏನಿತ್ತಲ್ಲ, ಮೂರು ಚಪಾತಿ ಈಗ ನಾವು ಅದನ್ನು ಹಿಗ್ಗಿಸಿ ದೊಡ್ಡದು ಮಾಡ್ಕೊಂಡ್ಬಿಟ್ಟು ರೀ. ಅಂದ್ರೆ ಅವು ಮೂರು ಒಂದೇ ಜೀವ ಆದವು ರೀ. ಕನಕ ಒಂದೇ ಟೈಪ್ ಆಯಿತು ನೋಡ್ರಿ, ಎಷ್ಟು ದೊಡ್ಡದಾಯ್ತು. ಈಗ ಅದನ್ನು ನಿಧಾನಕ್ಕೆ ಹಿಂಗೆ ಸುರುಳಿ ಸುತ್ತಿ ಬಿಡೋದು ನೋಡ್ರಿ. ಸುರುಳಿ ಸುತ್ತಿ ಹಿಂಗೆ ಸೈಡ್ ಇಟ್ಕೊಂಡು ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ಇನ್ನೊಂದು ಸಲ ಹಿಂಗೆ ಮಾಡಿಬಿಡ್ರಿ. ಒಂದು ಎರಡು ಮೂರು ಸಲ ಅದನ್ನು ಟೈಟ್ ಆಗ್ಬೇಕ್ರಿ. ಅದು ಟೈಟಾಗಿ ಬೈಂಡ್ ಮಾಡಿಬಿಡ್ರಿ.
ಹಿಂಗೆ ಬೈಂಡ್ ಮಾಡ್ರಿ ಅಂದ್ರೆ ಲೇಯರ ಭಾಳ ಚಂದ ಬರ್ತೈತೆ ರೀ. ಒಂದು ಚಾಕು ತೊಗೊಂಡ ಹಿಂಗೆ ಕಟ್ ಮಾಡಿಬಿಡ್ರಿ, ಆ ಕಡೆ ದಂಡಿ ತೆಗೆದಿಡ್ರಿ. ಆಮೇಲೆ second, third, fourth, fifth, sixth ಹಿಂಗೆ ಎಷ್ಟು ಉಳಿ ಆಗ್ತಾವಲ್ಲ ಅಷ್ಟು ಪೂರಿ ರೆಡಿ ಆಗಿಬಿಡ್ತಾವೆ ನೋಡ್ರಿ. ಈಗ ಚಾಕುದಿಂದ ಒಂದೊಂದು ಒಂದೊಂದು ಕಟ್ ಮಾಡತ್ತವ, ನೀವು ನೋಡ್ತಿರ್ಬೋದು. ಪೂರಿ ಸೈಜಕ್ಕೆ ಈಗ ಪೇಡೆ ಏನು ಕಟ್ ಮಾಡತ್ತೀವಲ್ಲ, ಇವ ನಾವು ಪೂರಿ ಲಟ್ಸವ್ರದೇವ್ರಿ. ನೋಡ್ರಿ ಕಲರ ಎಷ್ಟು ಚಂದ ಬಂದೈತದ. ಈಗ ಪೂರಿ ಲಟ್ಟಿಸಿದ ನಂತರನೂ ಅಷ್ಟೇ ಚಂದ ಬರ್ತೈತೆ ರೀ. ಇದಕ್ಕೆ ರೈನ್ಬೋ ಪೂರಿ ಅಂತಾರೆ. ಮತ್ತು ಭಾಳ ಹೆಲ್ದಿ ಐತ್ರಿ. ಇದ್ರೊಳಗೆ ಬೀಟ್ರೂಟ್ ಐತಿ, ಪಾಲಕ್ ಐತಿ, ಅರಿಶಿನ ಐತಿ. ಆಮೇಲೆ ಇದನ್ನು ಚಟ್ನಿ, ಸಾಂಬಾರ, ಆಲೂ ಪಲ್ಯ ಅದ್ರ ಜೊತೆ ಸವಿಬೋದು. ವಾಹ್, ಲಟ್ಟಿಸಿದ್ರೆ ನೋಡ್ರಿ ಹೆಂಗೆ ಕಾಣ್ಸಾಕತ್ತೈತಿ ಅದು. ನಡಕ ಚಕ್ರ ವ್ಯೂಹ ಕಂಡಂಗೆ ಕಾಣ್ಸಾಕತ್ತೈತಿ. ಹಿಂಗೆ ಒಂದೊಂದು ಒಂದೊಂದು ಪೂರಿ ಲಟ್ಟಿಸಿ ಸೈಡ್ ಇಟ್ಕೊಂಡ್ಬಿಡೋದ್ರಿ. ಈಗ ಒಂದು ರೆಡಿ ಆಗೈತಿ, ಮೂರು ರೆಡಿ ಅದು. ಇನ್ನು ಇಲ್ಲಿ ಮತ್ತೊಂದು ಎರಡು ಲಟ್ಸಕತ್ತಾರ. ಪೂರಿ ಎಲ್ಲ ಹಿಂಗೆ ಲಟ್ಟಿಸಿ ರೆಡಿ ಮಾಡಿ ಇಟ್ಕೊಳ್ಳೋದು. ಆ ಕಡೆ ಎಣ್ಣೆ ಕಾಯಕಿಟ್ಟೇವ್ರಿ ನಾವು ಕಡಾಯಿ ಒಳಗೆ. ಎಣ್ಣೆ ಕಾದ ಕೂಡಲೇ ಪೂರಿ ಕರೆದು ಬಿಡೋದು ನೋಡ್ರಿ. ಹಿಂಗೆ ಪೂರಿ ಕರೆದ್ರಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಪೂರಿ ಆಗ್ತಾವು. ಈ ರೈನ್ಬೋ ಪೂರಿ ನೋಡಕ್ಕೆ ಎಷ್ಟು ಚಂದ ಅದಾವಲ್ಲ, ತಿನ್ನಕನು ಅಷ್ಟ ರುಚಿ ಅದಾವ್ರಿ. ನೋಡ್ರಿ ಈ ಕಲರ್ ನೋಡ್ರಿ ನಾ ಎಷ್ಟು ತಿನ್ಬೇಕು ಹಿಂಗೆ ಅನ್ಸಾಕತ್ತೈತಿ. ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗಿರ್ತಾವೆ. ಪ್ಲೇಟ್ನೊಳಗೆ ಎಲ್ಲ ಪೂರಿ ಲಟ್ಟಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಎಣ್ಣೆ ಫುಲ್ ಕಾದೈತ್ರಿ ಅದು. ನಿಮ್ಗೆ ಯಾವುದೂ ಎಣ್ಣೆ ಐಟಮ್ ಎಣ್ಣೆ ಒಳಗೆ ಕರಿಬೇಕಾತಂದ್ರೆ ಫುಲ್ ಹಾಟ್ ಫ್ಲೇಮ್ ಒಳಗೆ ಇಟ್ಕೋರಿ, ಅಂದ್ರೆ ಎಣ್ಣೆ ಹಿಡಿಯಂಗಿಲ್ಲ ಒಟ್ಟೆ. ನೋಡ್ರಿ ಕಲರ್ ಎಷ್ಟು ಚಂದ ಕಾಣ್ಸಾಕೈತಿ ನೋಡ್ರಿ ಅದು. ಹಿಂಗೆ ಮಾಡ್ರಂದ್ರೆ ಸಣ್ಣ ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾರೆ, ಅಷ್ಟೇ ರುಚಿಕಟ್ಟಾಗಿರ್ತೈತಿ. ಪುರಿ ಒಂದೊಂದು ಒಂದೊಂದು ಒಂದು ಎರಡು ಮೂರು ತೋರಿಸ್ತೇನೆ ನಿಮಗೆ. ಇದು ಲೇಯರ್ ಇರೋದ್ರಿಂದ ಪೂರಿ ನಾವು ಮಾಮೂಲಿ ಪೂರಿ ಅಷ್ಟು ಉಬ್ಬಂಗಿಲ್ಲ, ಸ್ವಲ್ಪ ಉಬ್ಬತೈತಿ, ಪದರ್ ಪದರ್ ಬಿಡ್ತೈತಿ, ಲೇಯರ ಮಸ್ತ್ ಬರ್ತೈತಿ ರೀ. ಹಿಂಗೆ ನೀವು ಪೂರಿ ಮಾಡಿ ಚಟ್ನಿ, ಆಲೂ ಭಾಜಿ, ಆಮೇಲೆ ಸಾಂಬಾರ ಅಥವಾ ಕುರ್ಮಾ ಎಲ್ಲತ್ರ ಜೋಡಿ ರುಚಿ ನೋಡ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈಗ ನೋಡ್ರಿ ಕಲರ ಅಷ್ಟ ಕ್ಲಿಯರಾಗಿ ಬಂದೈತ್ರಿ ಅದು, ನೀವು ನೋಡ್ತಿರ್ಬೋದು. ಹಿಂಗೆ ನೀವು ಪೂರಿ ಯಾವಾಗರೇ ಮಾಡಿದ್ರೆ ಕಾಮೆಂಟ್ ಒಳಗೆ ತಿಳಿಸ್ರಿ. ಈ ವಿಡಿಯೋ ನೋಡಿದ ಕೂಡಲೇ ನೀವು ಇಂಥ ಪೂರಿ ಮಾಡೋದ ಮರಿಬೇಡ್ರಿ. ಸರ್ವಿಂಗ್ ಪ್ಲೇಟ್ ರೆಡಿ ಐತಿ. ಒಂದೊಂದು ಒಂದೊಂದು ಪೂರಿ ನಾವು ಸೆಟ್ ಮಾಡ್ಕೊಂಡು ಸರ್ವ್ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಂಡ್ಬಿಡ್ತೇವೆ ರೀ. ನೋಡ್ರಿ ಒಂದೊಂದು ಪೂರಿ ಎಷ್ಟು ಚಂದ ಕಾಣ್ಸಕತ್ತಾವು. ಈಗ ನಾವು ಈ ಥರದ ರುಚಿ ನೋಡ್ತೀವಿ. ಈ ವಿಡಿಯೋ ನೋಡಿದ ಕೂಡಲೇ ನೀವು ಈ ಥರ ಪೂರಿ ನಿಮ್ಮ ಮನ್ಯಾಗಿನವ್ರಿಗೆ, ಸಣ್ಣ ಮಕ್ಕಳಿದ್ರೆ ಆಮೇಲೆ ದೊಡ್ಡವರಿದ್ರೆ ಮಾಡಿ ಕೊಡ್ರಿ.
ಈಗ ಪೂರಿ ಜೊತೆ ಆಲೂ ಪಲ್ಯ ಮತ್ತು ಸಾಂಬಾರ ನಾವು ಎರಡು ರೆಡಿ ಮಾಡ್ಕೊಂಡಿವಿ. ಇದ್ರ ಜೊತೆ ನೀವು ಚಟ್ನಿ ಬೇಕಾದ್ರೆ ಚಟ್ನಿ ಮಾಡ್ಕೋರಿ, ಇಲ್ಲಾಂದ್ರೆ ಕುರ್ಮಾ ಬೇಕಾದ್ರೆ ಕುರ್ಮಾ ಮಾಡ್ಕೋರಿ. ಯಾವುದಕ್ಕೂ ಇದು ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತಿ. ಒಟ್ಟು ಟೋಟಲಾಗಿ ಈ ಪೂರಿ ಮಾಡೋದನ್ನು ಮರಿಬೇಡ್ರಿ. ಭಾಳ ಅಂದ್ರೆ ಭಾಳ ಬೆಸ್ಟ್ ರೆಸಿಪಿ ಐತಿ. ಮತ್ತು ಹಂಗೆ ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನೂ ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡೋಣಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.